ಲಕ್ಷ್ಮಿ ಅಕ್ಕ, ಈಗ ಹೆಂಗೆ ಮಾಡೋದು? ಹಾ, ಆ ಪೊಲೀಸ್ ನೋಡಿದ್ರೆ ಕಳ್ಳರನ್ನ ಹಿಡಿಯೋ ತರ ಕಾಣಿಸ್ತಾ ಇಲ್ಲ. ಈಗ ನಮ್ದು ಏನಾದ್ರೂ ಮಾಡಿ ಅವ್ರಿಗೆ ಹಿಡಿಲೇಬೇಕು. ಹ್ಮ್, ಯಾರನ್ನಾದ್ರೂ ಗಂಡ್ ಮಕ್ಳಿಗೆ ಕರ್ಕೊಂಡೋಗಿ ಹಿಡಿಯೋಣವಾ? ಅಯ್ಯೋ, ಯಾರನ್ನು ಕರ್ಕೊಂಡೋಗಿ ಹಿಡಿಯಕ್ಕೂ ಆಗಲ್ಲ ಕಣೆ. ಪೊಲೀಸರಾದ್ರೆ ಅವರು ಸಿಗೆ ಬೀಳೋದು, ಎದ್ರಕೊಂಬೋದು. ಯಾರನ್ನು ಕರ್ಕೊಂಡು ಹೋಗಕ್ಕೂ ಆಗಲ್ಲ. ಹ್ಮ್, ನಾವ್ ನಾವೇ ಹೋದ್ರೆ ಸುಮ್ಮನೆ ಎಡವಟ್ಟಾಗುತ್ತೆ. ಪೊಲೀಸ್ ಕಡೆಯಿಂದನೇ ಹೋದ್ರೇನೆ ನಮ್ಗೆ ಆ, ಸಿಗೋದು, ಕಳ್ಳ ಯಾರು ಅಂತ ಗೊತ್ತಾಗೋದು. ಅಯ್ಯೋ, ಆದ್ರೆ ಆ ಪೊಲೀಸೇ ಸರಿ ಇಲ್ವಲ್ಲ. ನಾವು ಕಂಪ್ಲೇಂಟ್ ಕೊಡ್ತೀವಿ ಸರ್, ಬರ್ರಿ ಹಿಡೀರಿ, ನಾವು ನೋಡಿದೀವಿ ಅವ್ರನ್ನ ಅಂತ ಹೇಳಿದ್ರು ಅವ್ನು ಏನು ತಲೆನೇ ಕೆಡಿಸ್ಕೊಂಬ್ಲಿಲ್ವಲ್ಲ ಅವ್ನ ಇನ್ಸ್ಪೆಕ್ಟ್ರು. ಹಾ, ಇಂಥಾರಾದ್ರೆ ಇನ್ನೆಲ್ಲಿಂದ ಕಳ್ಳು ಹಿಡಿಯಕ್ಕಾಗುತ್ತೆ? ಹಾ, ನಮ್ಮಂತ ಬಡವ್ರಿಗೆ ನ್ಯಾಯ ಸಿಕ್ಕಂಗೇನೆ ಬಿಡು. ಹಾ, ಇಂಥ ಪೊಲೀಸ್ನ ತಂದು ಹಾಕಿವ್ರಲ್ಲ. ಆ ಮೇಡಮ್ ಇದ್ರಪ್ಪ, ಆ ಭಾರ್ಗವಿ ಮೇಡಮ್ ಎಷ್ಟು ಆ, ಸಹಾಯ ಮಾಡೋರು. ಕಂಪ್ಲೇಂಟ್ ಕೊಟ್ಟ ತಕ್ಷಣ ಬಂದ್ಬಿಡೋರು, ಏನೇ ಆಗ್ಲಿ ವಿಚಾರಣೆ ಮಾಡೋರು. ಅಷ್ಟು ನಿಯತ್ತಾಗಿ ಕೆಲಸ ಮಾಡೋರಲ್ಲ ಇವನು ಯಾವನ ಇವನು. ಹಾ, ಥೂ. ಅದೇ ಕಣೆ ಭಾಗ್ಯಮ್ಮ, ಥೂ, ಆ ಮೇಡಮ್ ಇದ್ದಿದ್ರೆ ಭಾರ್ಗವಿ ಮೇಡಮು ಚೆನ್ನಾಗಿರೋದು. ಹ್ಮ್, ನಾವ್ ಎಷ್ಟೋ ದಿನ ಕಂಪ್ಲೇಂಟ್ ಕೊಟ್ರೆ ಅವರು ಎಷ್ಟು ಚೆನ್ನಾಗಿ ಹೇಳೋರು, ಹಿಂಗಲ್ಲಮ್ಮ ಹಂಗೆ ಹಿಂಗೆ ಅಂತ ಹೇಳಿ. ಹ್ಮ್, ಈಗ ಏನ್ ಮಾಡೋದು? ಆ ಮೇಡಮ್ಮು ಎಲ್ಲಿ ಕೇ- ಬೇರೆ ಕಡೆ ಎಲ್ಲ ಹಿರಿಯರಿಗೆಲ್ಲ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಈಗ ನಾವು ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ, ಯಾಕೆಂದ್ರೆ ಇಲ್ಲಿದು ಅಲ್ಲಿ ನಡೆಯಲ್ಲ, ಅಲ್ಲೇ ಸ್ಟೇಷನಾಗೆ ಕೊಡ್ಬೇಕು ಕಣಮ್ಮ ಅಂತಾರೆ. ಆ ಮೇಡಮ್ ಹೆಂಗಾದ್ರೂ ಮಾಡಿ ನಮ್ಮ ಇದಕ್ಕೆ ಆ, ಶಿರಾ ತಾಲೂಕಿಗೆನೆ ಆ, ಬರ್ರಿ ಮೇಡಮ್ ಅಂತನ ಕೇಳಬೇಕು ಕಣಿ. ಹ್ಞೂ, ಇಲ್ಲಿಗೆ ಹಾಕಿಸ್ಕೋಬೇಕು ಹೆಂಗಾದ್ರೂ ಮಾಡಿ ಆ ಮೇಡಮ್ನ ಮತ್ತೆ ಇಲ್ಲಿಗೆನೆ ಹಾಕ್ರಿ ಸರ್ ಅಂತಾನೆ. ಯಾರನ್ನು ಕೇಳಪ್ಪ ಕೇಳ್ಬೇಕಪ್ಪ ಅದಕ್ಕೆ? ಅಯ್ಯೋ, ಅದೆಲ್ಲ ನಮ್ದಕ್ಕೆ ಆಗದೆ ಇರೋ ಕೆಲಸ ಲಕ್ಷ್ಮೀಂದ್ರ ಅಕ್ಕ. ಅದಕ್ಕೆ ಏನಿದ್ರು ಎಲ್ಲ ಯಾರಾದ್ರೂ ಗೊತ್ತು ಗುರ್ತು ಪರಿಚಯ ಇರೋರು ಆಗ್ಬೇಕು, ಟೌನ್ ಅಲ್ಲಿರೋರು ಆಗ್ಬೇಕು. ನಮ್ದು ಹಳ್ಳಿ ಜನಕ್ಕೆ ಹೆಂಗೆ ಗೊತ್ತಿರುತ್ತೆ ಹೇಳು? ಹಾ, ಅದೆಲ್ಲ ನಮ್ದು ಕೈಲಿ ಆಗಲ್ಲ. ಏನಾದ್ರೂ ಮಾಡಿದ್ರೆ ನಾವೇ ಹೋಗಿ ಗಂಡ್ಮಕ್ಳನ್ನ ಕರ್ಕೊಂಡು ಹಿಡ್ದು ಹೊಡೆದು ಬಡ್ದು ಅವ್ರ ಹತ್ರ ಬಾಯಿ ಬಿಡಿಸ್ಬೇಕು ಅಷ್ಟೇ. ಅದ್ ಬಿಟ್ರೆ ನಮ್ದು ಕೈಲಿ ಆ ಮೇಡಮ್ನ ಮತ್ತೆ ಇಲ್ಲಿ ಕರೆಸ್ಲಿಕ್ಕೆ ಆಗಲ್ಲ. ಬನ್ನಿ ಸುಮ್ನೆ, ಬೇಡದೇ ಇರೋ ಆಗದೆ ಇರೋ ಕೆಲ್ಸದ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋತೀರಾ? ಹ್ಮ್, ಛೇ, ಕಳ್ಳರು ಸಿಕ್ಕಿದ್ರು ಅಂತ ಎಷ್ಟು ಸಂತೋಷವಾಗಿ ಇದ್ವಿ. ಆದ್ರೆ ಆ ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ಲ ಹಾಳಿಗೆ ಮಾಡ್ಬಿಟ್ರು. ಹಾ, ಇಂಥವ್ರು ಪೊಲೀಸ್ ಇದ್ಬಿಟ್ರೆ ಅಷ್ಟೇ, ಬಡವ್ರಿಗೆ ನ್ಯಾಯನೇ ಸಿಗೋಲ್ಲ. ಬನ್ನಿ ಲಕ್ಷ್ಮೀ ಅಕ್ಕ, ಮನೆ ಹತ್ರ ಹೋಗೋಣ. ಹಾ, ಅದು ಸರಿನೇ, ಸರಿ ನಡಿ ಹೋಗೋಣ. ಅಯ್ಯೋ ಬಾನು, ಯಾರು ಬರಲ್ಲ. ಗಂಡ್ ಮಕ್ಳನ್ನ ಕರ್ಕೊಂಡು ಹೋದ್ರು ಹಿಡಿಯಕ್ಕೂ ಆಗಲ್ಲ, ಅವ್ರು ರೌಡಿಗಳವರು. ಹಾ, ಅವ್ರನ್ನ ಹಿಡಿಯಕ್ಕಾಗುತ್ತಾ? ಆಗಲ್ಲ. ಪೊಲೀಸ್ ಆದ್ರೆ ಹಿಡಿತಾರೆ, ಹಾ, ನಾಲ್ಕು ಬಿಗಿತಾರೆ, ಜೈಲಿಗೆ ಹಾಕ್ತಾರೆ ಅಂತನ ಭಯ ಇರುತ್ತೆ. ಪೊಲೀಸ್ ಮೇಲೆ ಕೈ ಮಾಡಬಾರ್ದು ಅಂತನೂ ಅವರು ಎದ್ರಕಂತಾರೆ. ಆದ್ರೆ ಈ ನಮ್ಮ ಊರಿನ ಹಳ್ಳಿ ಜನಗಳನ್ನ ಗಂಡಸನ್ನ ಕರ್ಕೊಂಡು ಹೋದ್ರೆ ಆಗುತ್ತಾ? ಅವ್ರೇನು ಇಲ್ಲ. ಆಮೇಲೆ ತಗ್ ತೆಗ್ದು ಏರಿಕೆ ಏನಮ್ಮ ಎಡವಟ್ ಮಾಡಿಕ್ಕಿ ತಪ್ಪಿಸ್ಕೊಂಡು ಹೋಗ್ತಾರೆ ಅಷ್ಟೇನೆ. ಹಾ, ಒಂದ್ ಸ್ವಲ್ಪ ಸುಳಿ ಗೊತ್ತಾದ್ರೆ. ಇಂಥ ಪೊಲೀಸ್ ಇದ್ರೆ ಅಷ್ಟೇನೆ. ಹಾ, ಯಾರುನು ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ ಲಕ್ಷ್ಮೀಂದು ಹಾಕ. ಥು, ಎಷ್ಟು ಹೊರಟಾಗಿ ಮಾತಾಡ್ಬಿಟ್ಟ ನೋಡು ಅವನು ಪೊಲೀಸು. ಹಾ, ಥು, ಎಂತವನಪ್ಪ. ಏನ್ ಮಾಡಕ್ಕಾಗುತ್ತೆ, ನಡಿಯೇ ಬನು. ಹಾ.
ಇಂಥ ಕೆಟ್ಟ ನನ್ನ ಮಕ್ಕಳೆಲ್ಲನ ಪೊಲೀಸ್ ಆದ್ರೆ ಅಷ್ಟೇ ಗೋವಿಂದ. ಹಾ, ಯಾರಿಗೂ ನ್ಯಾಯ ಸಿಗಲ್ಲ. ಏನ್ ಭಾನು ಅಕ್ಕ, ಭಾಗ್ಯಕ್ಕಯ್ಯ, ಲಕ್ಷ್ಮಿ ಅಕ್ಕಯ್ಯ ಎಲ್ಲಿಗೆ ಹೋಗಿದ್ರಿ ಅಷ್ಟಾರು ಬ್ಯಾಗ್ ತಗೊಂಡು? ಹಾ, ಏನೋ ಪೊಲೀಸ್ ಗಿಲೀಸ್ ಅಂತ ಮಾತಾಡ್ತಾ ಇದ್ರಾ? ಏನ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಾ? ಹಾ ಹೌದು ಸೀತಾ, ನಮ್ದು ಸಂತೆಗೆ ಮಾಡ್ಲಿಕ್ಕೆ ಅಂತ ಟೌನ್ಗೆ ಹೋಗಿದ್ವಾ. ನಮ್ದು ಲಕ್ಷ್ಮಿಂದ ಹಕ್ಕ ಬಾಗಿಂದ ಹಕ್ಕ. ಅಲ್ಲಿ ಲಕ್ಷ್ಮಿಂದ ಹಕ್ಕಾಗೆ ಜೋಳಗೆ ಬೆಂಕಿ ಇಟ್ಟವರು ಮಾತಾಡ್ಕೋತಾ ಇದ್ರು. ರಾಮನಹಳ್ಳಿಲಿ ಜೋಳಕ್ಕೆ ಬೆಂಕಿ ಇಟ್ಟಿದ್ದು ನಾವೇ, ಅವ್ರದ್ದು ಹವಯ್ಯ ಹೇಳಿದ್ಕೆ ಅಂತ ನಾವು ಅವ್ರದ್ದು ಮನೆ ಎಲ್ಲ ನೋಡ್ಬಿಟ್ಟು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ರೆ, ಆ ಆ ಮೇಡಮ್ ಬದಲಿಗೆ ಯಾರೋ ಹೊಸಬ ಪೊಲೀಸ್ ಇನ್ಸ್ಪೆಕ್ಟರ್ ಬಂದಿದ್ದಾನೆ, ನಮ್ದು ಕಂಪ್ಲೇಂಟ್ ಕೊಟ್ರೆ, ಹಾ ಬನ್ನಿ ಸರ್ ಹೋಗೋಣ ತೋರಿಸ್ತೀವಿ ಅಂದ್ರೆ ನೀವು ಕಂಪ್ಲೇಂಟ್ ಕೊಟ್ಟು ಹೋಗ್ರಿ, ನಾವು ಆಮೇಲೆ ನೋಡ್ತೀವಿ ಹಂಗೆ ಹಿಂಗೆ ಅಂತೇಳಿ ಜೋರ್ಗೆ ಮಾಡ್ಬಿಟ್ಟು ಬೈಕ್ ಕಳಿಸ್ಬಿಟ್ಟ. ಅದಕ್ಕೆ ಹಾ ನೋಡು ಸೀತಾ, ಹಾ ಜೋಳಕ್ಕೆ ಬೆಂಕಿ ಇಟ್ಟವ್ರು ಯಾರು ಅಂತ ಕಂಡುಹಿಡಿತಾರೆ ಅಂತ ಅಂದ್ರೆ ಪೊಲೀಸ್ನವರು ಎಂಥ ಕೆಲಸ ಮಾಡ್ಬಿಟ್ರು. ಹಾ ಹಂಗೆಲ್ಲ ಮಾತಾಡಿದ್ರ? ಅಲ್ಲ, ಪೊಲೀಸ್ನವ್ರು ಹಂಗೆಲ್ಲ ಮಾತಾಡಂಗಿಲ್ವಲ್ಲ. ಏನ್ ಮಾಡೋದಮ್ಮ ಸೀತಾ, ಇಂಥ ಪೊಲೀಸ್ನವರು ಒಬ್ಬೊಬ್ರು ಇರ್ತಾರೆ. ಹಾ ಕಂಪ್ಲೇಂಟ್ ಕೊಟ್ಟು ಹೋಗು ಅಂತ ಹೇಳ್ತಾನ ಯಪ್ಪ. ಈಗ ಏನ್ ಮಾಡೋದು ಅಂತಾನೆ ಗೊತ್ತಿಲ್ಲ. ಅವನ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು ಅಷ್ಟೇನೆ. ಅವನ ಮೇಲೆ ನಾವ್ ಯಾರಿಗಂತ ಕಂಪ್ಲೇಂಟ್ ಕೊಡೋಣ, ನಮಗೇನ್ ಗೊತ್ತೈತೆ ಹೇಳು. ಅಯ್ಯೋ ಲಸ್ಮಕ್ಕಯ್ಯ, ಅದು ಯಾರನ್ನಾದ್ರೂ ಹಿಡ್ಕೊಂಡು ಹೋದ್ರೆ ಇನ್ನು ಅವ್ರಿಗಿನ ಮೇಗ್ಲರಿರ್ತಾರಲ್ಲ, ಮೇಗ್ಲ ಅಧಿಕಾರಿಗಳು ಪೊಲೀಸ್ನವರು, ಅವರಿಗೆ ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ರೆ ಅವರೇನೆ ಉಗಿತಾರೆ ಸರಿಯಾಗಿ. ಹಿಂಗ್ ಕಂಪ್ಲೇಂಟ್ ಕೊಟ್ರೆ ಯಾಕೆ ಈ ತರ ಮಾತಾಡಿದ್ರಂತಲ್ಲ ಅಂತ ಹೇಳಿ ಉಗಿದ್ರೆ ಅವಾಗ ಅವರಾಗಿ ಅವರೇ ಬಂದು ಕಳ್ಳರನ್ನ ಹಿಡ್ಕೊಡ್ತಾರೆ. ಹ್ಮ್ ಆದ್ರೆ ಅವ್ರ ಮ್ಯಾಗ ಅಧಿಕಾರಿಗಳು ಯಾರು ಏನು ಎತ್ತ ಅಂತ ನಮ್ಗೇನ್ ಗೊತ್ತೈತಮ್ಮ? ನಾವ್ ಹೋದ್ರೆ ಅವರು ಕೇಳ್ತಾರ ನಮ್ಮ ಮಾತ? ಹಾ ಹ್ಮ್ ಹ್ಮ್ ಇದಾಗದೆ ಇರೋ ವಿಷಯ. ಜೋಳಕ್ ಬೆಂಕಿ ಇಟ್ಟರು ಸಿಗಾಕೊಳ್ಳೋರು ಆ ಪೊಲೀಸ್ನವ್ರು ಏನಾದ್ರು ನಾವು ಕರೆದ ತಕ್ಷಣ ಬಂದಿದ್ರೆ. ಲಸ್ಮಕ್ಕಯ್ಯ, ನಮ್ಮ ಮನೆಯವ್ರು ಕೆಲಸ ಮಾಡ್ತಾರಲ್ಲ, ಅವ್ರ ಯಜಮಾನ್ರಿಗೆ ಪೊಲೀಸ್ನವರು ಆಮೇಲೆ ರಾಜಕೀಯ ವ್ಯಕ್ತಿಗಳು ದೊಡ್ಡ ದೊಡ್ಡವರೆಲ್ಲನ ಪರಿಚಯ ಅಂತ ನನ್ನ ಮನೆಯವ್ರು ಹೇಳ್ತಾ ಇದ್ರು. ನಮ್ಮ ಮನೆಯವ್ರನ್ನ ಕರ್ಕೊಂಡೋಗಿ ಅವ್ರ ಯಜಮಾನ್ರಿಗೆ ಕೇಳಿದ್ರೆ ಅವ್ರೇನಾದ್ರೂ ಮೇಘಲಧಿಕಾರಿ ಹತ್ರ ಮಾತಾಡ್ಬಿಟ್ಟು ಕಂಪ್ಲೇಂಟ್ ತಗೊಂಡು ಸರಿಯಾಗಿ ವಿಚಾರಣೆ ಮಾಡ್ತಾ ಇಲ್ಲ ಅಂತ ಹೇಳಿ ಇನ್ಸ್ಪೆಕ್ಟರ್ ಮೇಲೆ ಕಂಪ್ಲೇಂಟ್ ಕೊಟ್ರೆ ಅವರೇನೆ ಉಗಿತಾರೆ. ಹಾ ಕರ್ಸ್ಬಿಟ್ಟು. ಹೌದಾ ಸೀತಾ? ಹಾಗಾದ್ರೆ ತುಂಬಾ ಒಳ್ಳೇದೇ ಆಯ್ತು. ನಿಮ್ದು ಯಜಮಾನ್ರು ಮನೇಲಿ ಇದಾರಾ? ಇದ್ರೆ ಕರಿ, ನೋಡೋಣ ಕೇಳೋಣ. ಅಯ್ಯೋ ಇಲ್ಲ ಕಣಕ್ಕ, ಈಗೆಲ್ಲೋ ತೋಟದ ಕಡೆಗೆ ಹೋಗ್ಬರ್ತೀನಿ ಅಂತ ಹೋದ್ರು, ಬರ್ಬೇಕಾಗಿತ್ತು. ನಾನು ಅವ್ರನ್ನೇ ನೋಡ್ತಾ ಇದ್ದೆ, ಬರ್ತಾರೆ ಅನ್ಸುತ್ತೆ, ಇರ್ರಿ ನೋಡೋಣ. ಹೌದೇನಿ? ಅಯ್ಯೋ, ಈ ವಿಷಯ ನನಗೆ ಗೊತ್ತೇ ಇರ್ಲಿಲ್ವಲ್ಲ. ರಾಘುಗೆ ಹಂಗಾದ್ರೆ ಅವ್ರ ಯಜಮಾನ್ರಿಗೆ ಗೊತ್ತು ಅನ್ಸುತ್ತೆ ಅಲ್ವಾ? ಹೌದು ಕಣಲಸ್ಮಕ್ಕಯ್ಯ, ನೋಡೋಣ ಇರು, ನಮ್ಮ ಮನೆಯವರು ಹೇಳ್ತಾ ಇದ್ರು. ರಾಘು, ರಾಘು ಬೇಗ ಬಾ ರಾಘು.
ಯಾಕಪ್ಪ ಏನಾಯ್ತು? ಲಸ್ಮಕ್ಕಯ್ಯ, ಭಾಗ್ಯಕ್ಕಯ್ಯ, ಭಾನು ಅಕ್ಕ ಎಲ್ಲರೂ ನಮ್ಮನೆ ಹತ್ರ ಬಂದ್ಬಿಟ್ಟಿದ್ದಾರೆ. ಏನಕ್ಕ? ಏನು ಸೀತಾ, ಎಲ್ಲರೂ ನಮ್ಮನೆ ಹತ್ರ ಬಂದ್ಬಿಟ್ಟಿದ್ದಾರೆ ಮೂರು ಜನನು. ಏನಕ್ಕ ಭಾನು ಅಕ್ಕ, ಏನು ಸಮಾಚಾರ?
ರಾಘು, ರಾಘು, ಅದು ನಾವು ಜೋಳಕ್ಕೆ ಬೆಂಕಿ ಇಟ್ಟವರು ಯಾರು ಅಂತನ ಕಂಡಿಡಿದ್ವಿ. ಆದ್ರೆ ಅವ್ರನ್ನ ಎಲ್ಲಿದ್ದಾರೆ ಅಂತಾನು ನೋಡಿದ್ವಿ. ಆದ್ರೆ ಪೊಲೀಸ್ನವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಅವರು ಸರಿಯಾಗಿ ಮಾತು ಆಡ್ಲಿಲ್ಲ. ನಮ್ ಜೊತೆ ಬರ್ರಿ ಸರ್ ತೋರಿಸ್ತೀವಿ ಅಂದ್ರೆ ಬರ್ಲೇ ಇಲ್ಲ. ಕಂಪ್ಲೇಂಟ್ ಕೊಟ್ಟು ಹೋಗ್ರಮ್ಮ ನಾವೆಲ್ಲ ನೋಡ್ಕೊಂತೀವಿ ಅಂತ ಹೇಳಿ ಒಂಥರ ಒರಟಾಗಿ ಮಾತಾಡ್ಬಿಟ್ನಪ್ಪ ಅಯ್ಯಪ್ಪ. ಅಯ್ಯಪ್ಪ ಏನು ಹಂಗ್ ಮಾತಾಡ್ತಾನೆ, ಹಾ ಅವನು ಕಂಡಿಡಿಯಂಗ್ ಕಾಣಲ್ಲ ಅನ್ಸುತ್ತೆ. ಅದಕ್ಕೆ ನಿನಗೇನೋ ನಿಮ್ಮ ಯಜಮಾನ್ರಿಗೇನೋ ಪೊಲೀಸ್ನವರು ಎಲ್ಲ ಗೊತ್ತಂತಲ್ಲ, ಮ್ಯಾಗ್ಲ ಅಧಿಕಾರಿಗಳು ಅವ್ರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಅವರು ಇವ್ರಿಗೆ ಹೇಳ್ತಾರಂತಲ್ಲ, ಆ ಅದನ್ನ ಸರಿಯಾಗಿ ನೋಡ್ಕೊಳ್ರಿ, ಕಂಪ್ಲೇಂಟ್ ತಗೊಂಡು ಸರಿಯಾಗಿ ವಿಚಾರಣೆ ಮಾಡಿ ಬೇಗ ಕಂಡಿಡೀರಿ ಅವ್ರದ್ದೇನು ಪ್ರಾಬ್ಲಮ್ ಅಂತನ ಎಲ್ಲ ಹೇಳ್ತಾರಂತಲ್ಲ. ಆ ಸೀತಾ ಹೇಳಿದ್ಲು. ಆ
ಹಾಂ ಹೌದು, ನಮ್ಮ ಯಜಮಾನ್ರಿಗೆ ಎಲ್ಲ ಪರಿಚಯ ಇದ್ದಾರೆ. ಆದರೆ ಅವ್ರ ಅಂದರೆ ಇನ್ಸ್ಪೆಕ್ಟ್ರು ಪರಿಚಯ ಇದ್ದಾರೆ, ಅವ್ರ ಮ್ಯಾಗಳವರು ಪರಿಚಯ ಇದ್ದಾರೋ ಹೆಂಗೋ ಗೊತ್ತಿಲ್ಲ ಕಣಕ್ಕ. ಒಂದ್ಸಲ ವಿಚಾರಿಸ್ಬೇಕು. ಆ ಇನ್ಸ್ಪೆಕ್ಟ್ರು ಅವ್ರ ಹೆಸರು ಏನು ಹೇಳು, ಅವರೂ ಪರಿಚಯ ಇದ್ದಾರೆ. ನಮ್ಮ ಯಜಮಾನ್ರ ಹತ್ರ ಬರ್ತಿರ್ತಾರೆ ಅವಾಗವಾಗ. ಹಿಂಗೆ ಏನಾನ ಕೆಲಸ ಇರುತ್ತೆ, ಅವ್ರೇನೋ ಅವರು ನಮ್ಮ ಫ್ರೆಂಡು ಅವರು ಇನ್ಸ್ಪೆಕ್ಟ್ರು ಅಂತ ಹೇಳ್ತಾ ಇದ್ರು. ಏನೋ ಇವಾಗ ಹೊಸ್ದಾಗಿ ಬಂದಿದ್ದಾರೆ ಅಲ್ವಾ ಅವರು?
ಹ್ಞೂ ಕಣೋ, ಹೊಸ್ದಾಗ್ ಬಂದಿದ್ದಾರೆ ಅವರು. ಅವರೇನೆ ಅವರು ಪರಿಚಯನಾ ನಿಮ್ಮ ಯಜಮಾನ್ರಿಗೆ? ಹಂಗಾದ್ರೆ ಇನ್ನೂ ಒಳ್ಳೇದೇ ಆಯ್ತು, ಮ್ಯಾಗ್ಲ ಅಧಿಕಾರಿಗಳ ಹತ್ರ ಹೋಗುವಂತ ಅವಶ್ಯಕತೆನೇ ಇರಲ್ಲ. ಹಾ
ಹೌದು ಕಣ್ಲಸ್ಮಕ್ಕಯ್ಯ, ಅವ್ರಿಗೆ ಇನ್ಸ್ಪೆಕ್ಟ್ರು ಗೊತ್ತು.
ಹೌದಾ? ಹಂಗಾದ್ರೆ ನಮ್ ಜೊತೆ ಬರ್ತೀಯೇನೋ ನಿಮ್ಮ ಯಜಮಾನ್ರು ಕರ್ಕೊಂಡು ಆ ಅವ್ರ ಪೊಲೀಸ್ನವ್ರಿಗೆ ಸ್ವಲ್ಪ ಹೇಳ್ಬಿಟ್ಟು ಆ ಕಳ್ಳರನ್ನ ಹಿಡಿಯಕ್ಕೆ ಹೇಳ್ತೀಯಾ? ಹಾ ಬತ್ತೀಯಾ? ಈಗಲೇ ಹೋಗೋಣ.
ಈಗಲೇನಾ? ಈಗ ಹೆಂಗೆ ಹೋಗೋಕ್ಕಾಗುತ್ತೆ? ಬೆಳಗ್ಗೆ ಹೋಗೋಣ. ಹಾಂ, ಈಗ ಹೋಗ್ರಿ, ನಾಳೆ ಬೆಳಗ್ಗೆ ಹೊತ್ತು ಮುಂಚೆ ಹೊರಟ್ಬಿಡೋಣ. ನಾನು ಹಂಗೆ ಕೆಲ್ಸಕ್ಕೆ ಹೋಗ್ತೀನಿ, ನೀವು ಬಂದರೆ ನಮ್ಮ ಯಜಮಾನ್ರನ್ನ ಕರ್ಕೊಂಡೋಗಿ ಭೇಟಿ ಮಾಡಿಸಿ ಹೇಳ್ತೀನಿ, ಹಿಂಗೆ ಹಿಂಗೆ ಮಾಡಿದ್ರಂತೆ ಇನ್ಸ್ಪೆಕ್ಟ್ರು, ಹಿಂಗೆ ಸರಿಯಾಗಿ ಏನೂ ಇದು ಕೇರ್ ತಾಂತ ಇಲ್ವಂತೆ ಕಂಪ್ಲೇ ಕಂಪ್ಲೇಂಟ್ ಕೊಟ್ಟರೆ ಅಂತ ನಾನು ಹೇಳ್ತೀನಿ. ಅವ್ರು ಹೇಳಿದ್ರೆ ಇನ್ಸ್ಪೆಕ್ಟ್ರು ತಕ್ಷಣ ಆಕ್ಷನ್ ತಾಂತಾರೆ ಕಣ ಲಸ್ಮಕ್ಕಯ್ಯ. ಹಾಂ ಬಾ ಹೋಗೋಣ ಬೆಳಗ್ಗೆಗೆ. ಹಾಂ
ಹೌದಾ? ಸರಿ ಆಯ್ತು ಕಣೋ, ನಾಳೆ ಬೆಳಗ್ಗೆ ಹೊತ್ತು ಮುಂಚೆ ಎಂಟು ಗಂಟೆಗೇನೆ ತಿಂಡಿ ಗಿಂಡಿ ತಿಂದು ಹೊರಟು ಬರ್ತೀನಿ. ಹಾ, ನಮ್ಮ ಯಜಮಾನ್ರಿಗೂ ಹೇಳ್ ಬರ್ತೀನಿ ಈ ವಿಷಯನ. ಹಾ ನೀನು ಕರ್ಕೊಂಡೋಗು, ನಾನು ಆಮೇಲೆ ಭಾಗ್ಯಮ್ಮ ಇಬ್ರು ಬರ್ತೀವಿ. ನಾನು ಬರ್ತೀನಿ ಲಕ್ಷ್ಮೀ ಅಕ್ಕ. ಹ್ಞೂ ಸರಿ ಆಯ್ತು, ಬಾನೂ ಬರ್ತಾಳಂತೆ, ನಾವು ಮೂರು ಜನನು ಬರ್ತೀವಿ ಕಣೋ, ಕರ್ಕೊಂಡು ಹೋಗ್ತೀಯಾ ಅವ್ರ ಹತ್ರ, ನಿಮ್ಮ ಯಜಮಾನ್ರ ಹತ್ರ?
ಆಯ್ತು, ಕರ್ಕೊಂಡು ಹೋಗ್ತೀನಿ. ಹಾಂ ನಡೀರಿ, ಟೀ ಕುಡೀರಂತೆ.
ಅಯ್ಯೋ ಟೀ ಬೇಡ ಏನು ಬೇಡ, ನಮ್ಗೆ ಇಷ್ಟೊತ್ತು ಅಲ್ಲಿ ಟೌನ್ನಾಗೆ ಓಡಾಡಿ ಓಡಾಡಿ ಸುಸ್ತಾಯ್ತು. ಮನೆಗೆ ಹೋಗಿ ಸ್ವಲ್ಪ ಮಕ ಇಕ್ಕ ಕೈ ಕಾಲು ತೊಳ್ಕೊಂಡು ಅಡುಗೆ ಮಾಡಬೇಕು. ಹೋಗ್ತೀವಿ, ತರಕಾರಿ ತಗೊಂಬರೋಣ ಅಂತ ಹೋದ್ವಿ, ಆ ಕಳ್ಳರು ಹಿಡಿಯೋಣ ಅಂತ ಹೋಗಿದ್ಕೆ ಅಲ್ಲೇ ಟೈಮ್ ಆಗೋಯ್ತು. ಹ್ಮ್ ಸರಿ, ನಾಳೆ ಬೆಳಗ್ಗೆ ಬರ್ತೀವಿ.
ಸರಿ ಆಯ್ತು ಹೋಗಕ್ಕ, ಹೊರಟಿರ್ರಿ, ನಾನೇ ಕರ್ಕೊಂಡು ಹೋಗ್ತೀನಿ.
ರೀ ಇದೊಂದು ಸಹಾಯ ಮಾಡ್ರಿ, ಆ ಜೋಳಕ್ಕೆ ಬೆಂಕಿ ಇಟ್ಟವ್ರು ಯಾರು ಅಂತನ ಪೊಲೀಸ್ನವ್ರು ಆದಷ್ಟು ಬೇಗ ಕಂಡಿಡಿದ್ರೆ ನಮಗೂ ತುಂಬಾ ಒಳ್ಳೇದಾಗುತ್ತೆ. ಹಾ ಲಸ್ಮಕ್ಕಯ್ಯ ನಮ್ಮಿಬ್ರು ಮದುವೆ ಮಾಡಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಲ್ವಾ, ನಿನ್ಗೋ ಅವ್ರ ಋಣ ತೀರ್ಸಕ್ಕೆ ಇದೊಂದು ಅವಕಾಶ ಸಿಕ್ಕೈತೆ ಅಂತ ತಿಳ್ಕೊಂಡು ನಿಮ್ಮ ಯಜಮಾನ್ರಿಗೆ ಹೇಳ್ಬಿಟ್ಟು ಪೊಲೀಸ್ ಇನ್ಸ್ಪೆಕ್ಟರ್ಗೆ ಹೇಳಕ್ ಹೇಳ್ರಿ ಆದಷ್ಟು ಬೇಗ ಆ ಕಳ್ಳರನ್ನ ಹಿಡಿಯಕ್ಕೆ. ಹಾ
ಸರಿ ಆಯಿತು ಸೀತಾ, ಹಾಂ ಹೇಳ್ತೀನಿ ಹೇಳು. ನಾನು ಹೇಳಿದ್ರೆ ಯಜಮಾನರು ಪೊಲೀಸ್ ಇನ್ಸ್ಪೆಕ್ಟರ್ ಹತ್ರ ಕರ್ಕೊಂಡೋಗಿ ಹೇಳ್ತಾರೆ. ಹಾಂ, ಕಂಪ್ಲೇಂಟ್ ಕೊಟ್ಟಿರೋದನ್ನ ಸ್ವಲ್ಪ ವಿಚಾರಣೆ ಮಾಡಿ ಬೇಗ ಅಂತನ ಹೇಳ್ತಾರೆ. ಅವ್ರು ಹೇಳಿದ್ರೆ ಪೊಲೀಸ್ನವರು ಬೇಗ ಕೇಳ್ತಾರೆ. ಹಾಂ.
ಸರಿ ಆಯ್ತು, ಬನ್ನಿ, ಟೀ ಮಾಡ್ತೀನಿ, ಟೀ ಕುಡಿಯೋರಂತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.